ಹೋಗಿ ಒಂಚೂರು ಊಟ ಮಾಡೋಗಿ. ಅಯ್ಯೋ ಬೇಡಕನ್ ಬಿತ್ತಮ್ಮ, ಊಟ ಬೇಡಕನ, ನಡೀರಿ ಮತ್ತೆ. ಓಟ್ ಬರೋದ ಸೋಬಾಗ್ಯ ಮಗೆ ನೋಡ್ಕೊಂಡು ಹೋಗದ ಹೋಗದ ತಡೀರಿ. ಇವನು ಹರೀಸ ಎಲ್ಲ ಹೋಗನೆ ಬಂದ್ಬಿಡ್ಲಿ, ಬೇಕಾದ್ರೆ ಕೂಟ್ರೆ ಬುಡ್ಸ್ಕೊಳಕಾಯ್ತದೆ. ಅಯ್ಯೋ ಮೂರು ಜನ ನಾವಿಬ್ರು, ಅವನು ಮೂರು ಜನ ಒಂದು ಕೂಟ್ರಲ್ಲಿ. ಬೇಡ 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 ಬೇಡ, ಅದ್ಯಾವಾಗ ಆಚಾರ ಬೆಳಕತ್ತೆ. ಬಸ್ಗೆ ಹೋಗೋದು ನಡೀರಿ, ಬಸ್ಗೆ ಹೋಗೋದು ಹಂಗಾರೆ. ತಡೀರಿ ಮತ್ತೆ, ನಂಗೆ ಗಾಲಿ ಹೋಗ್ಕಾಯ್ತದೆ. ಅದೇನೋ ಬೋಂಡ್ ಕಲ್ಸ್ಕೊಂಡು ಕೂತಾಳೆ, ಬೋಂಡ್ ಹಾಕ್ಬಿಟ್ಟಾಳಂತೆ. ಸೋಬಾಗ್ಯವ್ರಿಗೂ ತಗೊಂಡು ಹೋಗ್ಕಾಯ್ತದೆ. ಅಯ್ಯೋ ಅದನ್ನ ಬೇರೆ ಯಾಕೆ ಅಂಬರ್ಸ್ಕೊಂಡ್ಲು? ಅಯ್ಯೋ ಹಾಕ್ತೀನಿ ಅಂತ ಹೊತ್ತಾಗ ಹಾಕ್ಲಿ ಹಾಕು ಅಂದೆ ನಾನೇ. ಹಾಕ್ಲಿ ಸುಮ್ಕಿರಿ ಎತ್ತಾಗ ತಗೊಂಡು ಹೋಗದೆ. ಹಂಗೂ ಬಿಟ್ಟು ಬಿಟ್ಟು ಮಾಡ್ಕೊಳ್ಳೋದ ಅಂದೆ. ಮುಂದಿನ ವಾರಕ್ಕೆ ವರಲಕ್ಷ್ಮಿ ಪೂಜೆ ಅದಲ್ಲ, ಸುಮ್ಮನೆ ಹಾಕೀಗ ಅಂದ್ಬಿಟ್ಟು ಆಗಲೇ ಮಾಡ್ತೀನಿ ಕಣಜ್ಜಿ ಅಂದ್ಲು. ಏನು ಮಾಡಕ್ಕೆ ಬಿಟ್ಟು ತಟ್ಕೊಂಡು ಕೂತ್ಕೊಂಡಳು ಈಗ, ಹಬ್ಬಿಲ್ಲ ಉಣ್ಮಿಲ್ಲ. ಬೇಡ ಸುಮ್ಕಿರಿ ಬಿತ್ತೇವೆ ಯಾವುದು. ಇಲ್ಲ ಹೇಳ ಮೇಕೆ ಬಿಡ್ಲ ಕಾಲ ಬಿಡು. ಓ ಒಳ್ಳೆ ಮಾತ್ರ ಹೇಳ್ತೀನಿ ಪುಟ್ರು ಸರಿ ನೀನು.
ಅವ ಸಂಸ್ಬಿಡವ, ನಾನು ಸಂಸ್ಬಿಡು. ಎಡ್ತಿ ಚಾಡಿ ಮತ್ತೆ ಕಟ್ಕೊಂಡು ಎತ್ತ ಉನ್ಗೆ ನೋಯಿಸ್ಬಿಟ್ಟೆ ನಾನು. ನನ್ನ ಸಂಸ್ಬಿಡವ, ನಾನು ಸಂಸ್ಬಿಡು. ನೀನು ಸಂಸಿ ನಿನ್ನ ಗಂಟೆ ನನ್ನ ಕಾಲು ಬಿಡಕ್ಕಿಲ್ಲ.
ಇಲ್ಲಿ ನೋಡಿ ನೀವು ಬಿದ್ಗಿದ್ಬಿಟ್ಟ ನಾವು ಬಿಡು ಕಾಲ ಬಿಡ್ಲ ಬಿಡ್ಲ.
ಇಲ್ಲ, ನೀನು ಸಂಸಿ ನಿನ್ನ ಗಂಟೆ ನಾನು ಬಿಡಕ್ಕಿಲ್ಲ. ಅವ್ವ, ನಾನು ಮಾಡಬಾರ್ದು ಮೋಸ ಮಾಡಿದೆ, ಅನ್ಯಾಯ ಮಾಡ್ದೆ ಕಣವ. ಎಡ್ತಿ ಮಾತು ಕಟ್ಕೊಂಡು ನಿನಗೆ ಮಾತಾಡ್ಬಾರ್ದು ಮಾತ್ಕೊಳ್ಳಲ್ಲ ಮಾತಾಡಿ ನೋವು ಕೊಟ್ಟೆ ಕಣವ ಮನ್ಸಿಗೆ. ನಾನು ಸಂಸ್ಬಿಡವ.
ಆಯ್ತು ಹೇಳ ಈಗ, ಹೇಳ ಈಗ.
ಅವ್ವ, ನಿನ್ನ ಅಮ್ಮಯ್ಯ ಅಂತೀನಿ ಕಣವ, ನಾನು ಸಂಸ್ಬಿಡವ. ನಿನ್ನ ಕಾಲು ಕಟ್ಕೊತೀನಿ ಕಣವ, ನಿನ್ನ ಕೈ ಮುಗಿತೀನಿ ಕಣವ, ನಾನು ಸಂಸ್ಬಿಡವ.
ಆಯ್ತು ಹೇಳೀಗ, ಹೇಳ ಹೇಳು ಹೇಳು ಆಯ್ತು. ಏ ಬಿಡ್ಲ.
ಸಂಸಿನಿ ಅನ್ನು ಬಿಡ್ತೀನಿ.
ಆಯ್ತು ಹೇಳು, ಬಿದ್ಗಿದ್ದಾನು ಕಾಲ್ಗಿರಿ ಎಲ್ದಿ ಎತ್ತಾಕ್ಬಿಡ್ತಾನೆ ಕತ್ತ ಹಾಕಪ್ಪ ತಗೆ. ಬಿಡ್ಲ ಸಂಸಿನಿ ಬಿಡ್ಲ.
ಅವ್ವ, ನಾನು ಸಂಸ್ಬಿಡವ. ಅವಳು ಮಾತು ಕಟ್ಕೊಂಡು ನಿನಗೆ ಮಾತಾಡ್ಬಾರ್ದು ಮಾತಾಡೋದು ಮಾತಾಡ್ಬಿಟ್ಟೆ. ನೀನು ನಮಗೋಸ್ಕರ ಎಷ್ಟು ತ್ಯಾಗ ಮಾಡಿದಿ, ಅದೆಲ್ಲನೂ ಮಾತ್ಕೊಬಿಟ್ಟೆ ಕಣವ ನಾನು. ನಾನು ಸಂಸ್ಬಿಡವ ನೀನು, ನಾನು ಸಂಸ್ಬಿಡು.
ಏನು ಸಂಸಾರಪ್ಪ, ಏನು ಸಂಸಾರ, ಎಲ್ಲ ನನ್ನ ಹಣೆ ಬರ ಹಾಕು. 2 ತಿಂಗಳು ಮಗಿನ ಹೊತ್ಕೊಂಡು ಹೋದ್ನಲ್ಲ ನನ್ನ ಗಂಡ ಅಂದ್ಬಿಟ್ಟು ನಾನು ಅಯ್ಯೋ ಬರ್ತದೆ ನನ್ನ ಮಗ, ಬರ್ತದೆ ನನ್ನ ಮಗ ಅನ್ಕೊಂಡು ನಾನು ಕನ್ವರ್ಸ್ಕೊಂಡು ಕುಂತಿದ್ನಲ್ಲ, ಅದಕ್ಕೆ ನನಗೆ ಇಂತೆ ಬಹುಮಾನ ಇಸ್ಕೋಬೇಕಾಯ್ತಲ್ಲ ನಿಮ್ಮ ತಾವು, ಅದಕ್ಕೆ ಕಣ ಹಾಕು. ಅಯ್ಯೋ ಇವತ್ತಿನ ನಾಳೆಗೆ ಸಾಯೋ ನಾನು, ನನಗೋಸ್ಕರ ನೀನು ಎಡ್ತೀನಿ ಇಷ್ಟ ಮಾಡ್ಕೊಬೇಡ, ಹೋಗಪ್ಪ ಚೆನ್ನಾಗಿರೋಗು, ಬೇಡ ಅಂದವ ನಾವು.
ಇಲ್ಲ ಕಣವ, ಬಿಟ್ಬಿಟ್ಟು ಬಂದ್ಬಿಟ್ಟೆ ಅವಳನ್ನ, ಬಿಟ್ಬಿಟ್ಟು ಬಂದ್ಬಿಟ್ಟೆ ಕಣವ ನಾನು. ಅವಳು ಸವಾಸನೆ ಬೇಡ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಹಾಕ್ಬಿಟ್ಟು ಬಂದ್ಲ ಎಲ್ಲ ನಿಕ್ಕಿತ?
ಬರ್ನಿಲ್ಲ ಕಣವ, ದುರಂಕಾರ ಅವಳಿಗೆ. ಅವಳಿಗೆ ನಿನ್ನ ಸೊಸೆಗೆ ಭಾಳ ದುರಂಕಾರ ಅವಳಿಗೆ. ನಾನು ಕಾಲು ಕಟ್ಟಬೇಕು ಕಟ್ಬೇಕಾ, ನಾನು ಬರೋಕಿಲ್ಲ, ನಾನು ಸತ್ರು ಕಾಲು ಕಟ್ಟಕ್ಕಿಲ್ಲ, ನಾನು ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ಅಂತ ಎದುರಿಸ್ತಿದ್ಲು. ಹೆಂಗಾರು ಮಾಡ್ಕೊಂಡು ಸಾಯಿ ಅಂದ್ಬಿಟ್ಟು ಬಂದೆ.
ಮಾಡ್ಕತ್ತಾಳೆ, ಏನು ಮಾಡ್ಕೊಂಡಳಂತೆ, ಏನು ಮಾಡ್ಕೊಂಡಳಂತೆ? ಏನು ಬುದ್ಧಿ ಬೇಡವಾ ಮುನ್ಸನ್ಗೆ? ಹಾಂ ಬುದ್ಧಿ ಬೇಡವಾ ಅಂತ ಯೋಗಿತಾಗ ಬೆಂಕಿಕ ಏನಂಗೆ ಕಲ್ತಿದ್ದಾಳು ಅಲ್ಲ. ಇವ ಅಮ್ಮ ಬದುಕು ಬಾಳ ಸಂಪಾದನೆ ಮಾಡಿಲ್ಲ ಅಂದ್ರೆ ಮೆರೆಯಕಾಯ್ತಿದ್ದಾಳು, ಮೆರೆಯಕ್ಕೆ ಚಿನ್ನ ಒಡವೆ ಹಾಕೊಂಡು ಸೋಕಿ ಮಾಡ್ಕೊಂಡು ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ಸೋಕಿ ಮಾಡೋಕ್ಕಾಯ್ತಿತ್ತ ಹೇಳು? ಅವತ್ತು ಇಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಂಪಾದನೆ ಮಾಡಿರುತ್ತಾನೆ, ಇವತ್ತು ಸೋಕಿ ಮಾಡೋಕ್ಕಾದದು. ಅವಳು ಎತ್ತಿದ ಬೆಂಕಿಕ ಪಾಪ ನಮ್ಮ ಅತ್ತೆ ಇಷ್ಟೆಲ್ಲ ಮಾಡವಳೆ, ಅವಳಿಗೆ ನಾವು ಅವಳನ್ನೇ ಉಳಿಸ್ಕೋಬೇಕು ಅನ್ನೋದು ಅವಳು ಬರ್ನಿಬಲ್ಲ ಅವಳಿಗೆ, ಅವಳು ಬಾಯಲ್ಲಿ ಇಟ್ಟಾಕ ಅವಳನ್ನ. ಹಾಂ ಎಲ್ಲಿದ್ದಾಳೆ ಈಗ?
ಅಲ್ಲೇ ಅವಳೆ ಮನೆ ಬಂದು ಚಿಕ್ಕವ್ವ ಬಂದು ಇಟ್ಕೊಡ್ತಲ್ಲ ಬಿಗ್ಲೇಸ, ಅಲ್ಲೇ ಊರಲ್ಲೇ ಅವಳೆ. ನನಗೆ ಉಂಡ್ಬಿಟ್ಟು ಇರೋಕ್ಕಾಗಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ ನಾನು.
ಊರು ಬಿಟ್ಟಿರಕ್ಕಾಗ್ನಿಲ್ವೋ ಗೇಯಕ್ಕಾಗ್ನಿಲ್ವಪ್ಪ?
ಉಟ್ ಕಾಳು ಬಿದ್ದೋಗಿದೆ, ಉಟ್ ಸೋಂಬೇರಿ ಆಗಿದೆ.
ಅವತ್ತು ಸಂಸ್ಬಿಡವ, ಏನಾರು ಯಾಲಿ ಕಣವ, ನಿಂದ ಅಮ್ಮಯ್ಯ ಅಂತೀನಿ ಕಣವ, ನನ್ನಂತೂ ಮನೆಯಿಂದ ಹಚ್ಚಿ ಓಡಿಸ್ಬೇಡ. ನಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲು ಕಟ್ಕೊತೀನಿ. ನೀನು ಏನಾರು ಓಡಿಸಿದ್ರು ನಾನು ನಿಜಕ್ಕೂ ಬದುಕಕ್ಕಿಲ್ಲ. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ.
ಅಲ್ಲ ಕಣಪ್ಪ, ನೀನು ಇರ್ತೀಯ ಅಮ್ಮನ್ನ ಹೋಗೋ ಆಚೆಗೆ ಅಂತಳಂತಲ್ಲ, ನೀನು ಅವಳು ಮಾತು ಕಟ್ಕೊಂಡು ಆಚೆಗೆ ಹೋಗುವಂದಿ ಅಂತಲ್ಲ. ಏನು ಕಟ್ಟು ಮಡಗಿದ್ರ ನೀವು? ಅವ ಅಮ್ಮ ಕಟ್ಟಿರೋದು ಮನೆ ತಾನೇ, ಅದ್ಯಾಕೆ ಅವ ಅಮ್ಮ ಹೋಗಿ ಆಚೆ ಕುತ್ಕೋಬೇಕಾ? ನೀವು ಒಳಗಿರ್ಬೇಕು, ಅವಳು ಆಚೆ ಇರ್ಬೇಕಾ? ತಂಗ್ಲಿಟ್ಟು ತಂಗ್ಲಿ ಹೆಸ್ರಿ ಕಾಳಂತೆ, ಅದ್ಯಾಕೆ ಹಂಗೆ ಇಕ್ಬೇಕು? ಅವ ಅಮ್ಮ ಏನು ಸಂಪಾದನೆ ಮಾಡಿಲ್ವಾ? ಹಾಂ, ಸಂಪಾದನೆ ಮಾಡಿಲ್ವಾ? ಏನೋ ಪಾಪ ನನ್ನ ಸೊಸೆ ಮಗ ಚೆನ್ನಾಗಿರ್ಲಿ ಅಂತ ಅಮ್ಮ ಅಷ್ಟು ಆಸೆ ಮಾಡಿದ್ರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅಲ್ವಾ ನಿಮಗೆ? ಯೋಗ್ಯತೆ ಅಲ್ವಾ?
ತಪ್ಪಾಯ್ತು ಕಣ್ರತೆ, ತಪ್ಪಾಯ್ತು. ನಾ ತಪ್ಪು ಮಾಡಿದ್ಕೆ ಇವತ್ತು ಸರಿಯಾಗಾಯ್ತು. ನಾನು ಸಂಸ್ಬಿಡ್ರತೆ, ನಾನು ಸಂಸ್ಬಿಡಿ ಅವ, ನಾನು ಸಂಸ್ಬಿಡವ.
ಆಯಿತು, ಸುಮ್ಕಿಲ್ಲ ಈಗ, ಸುಮ್ಕಿಲ್ಲ, ಕರ್ಕೊಬರ್ವಿ ಅವಳನ್ನುವೆ.
ಬರೋಕಿಲ್ಲ ಅಂತ ಅಂದ್ಲು ಕಣವ, ಬರೋಕಿಲ್ಲ ನಾನು ಅಂದ್ಲು. ದುರಂಕಾರ ಮುಂಡೆ ಸತ್ರು ಸಾಯ್ಲಾಕು, ಇದ್ರ ಇರಲಿ ಸತ್ರು ಸಾಯ್ಲಿ. ನಾನು ಇನ್ನು ಯಾವತ್ತೂ ಎಲ್ಲೂ ಒಯ್ಕಿಲ್ಲ ನೀನು ಬಿಟ್ಬಿಟ್ಟು. ಅವಳು ಬಂದ್ರು ಬರ್ಬೋದು, ಬರ್ದಾರ ಇರ್ಬೋದು.
ಹ್ಞೂ, ಅಲ್ಲ ಕಣಪ್ಪ, ನಾನು ಯಾಕೆ ಇಷ್ಟೆಲ್ಲ ಆಸೆ ಮಾಡ್ತಿದ್ದೆ ನಿಮ್ಮನ್ನ? ಚೆನ್ನಾಗಿರ್ಲಿ ನನ್ನ ಸೊಸೆ, ನನ್ನ ಮಕ್ಕಳು, ನನ್ನ ಮಗ. ಅಯ್ಯೋ ಹೆಂಗೋ ನಮ್ದೇನು ಅನ್ಕೊಂಡು ನಾನು ಅಷ್ಟು ಚೆನ್ನಾಗಿ ನಿಮ್ಮ ತಂಟೆಗೆ ಬರ್ದಂಗೆ ತಕ್ಕೊಂಡು ಬರ್ದಾನೆ ಏನು ಅವಳಿಗೆ ಅಳತೆ ಕೊಡ್ತಿದ್ನ? ನಾನು ಸಂಪಾದನೆ ಮಾಡಿರೋದು ಅಂದ್ಬಿಟ್ಟು ಏನಾದ್ರು ಇಟ್ಟಿಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಸಾರು ಕೊಡ್ತಿತ್ತಿರು ಹಂಗೆ ಅನ್ವಸತ್ತಿಸಿದ ನಾನು ಬೇರೆರಂಗೆ. ಅಷ್ಟು ಚೆನ್ನಾಗಿ ಅವ್ರ ಕೈ ಅವ್ರ ಬಾಯಿ ಹಚ್ಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿ ನಗ್ನಗಿತ ಬಂದ್ರತೆ ಹೋಗ್ರತೆ ಕುತ್ಕೊಳ್ಳಿ ಉಣ್ಣಿ ತಿನ್ನಿ ಬನ್ನಿ ಅಂತ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ದೆ. ನಮಗೆ ಸಂತೋಷ ಆಗೋದು. ಈಗ ಸೋಬಾಗೆ ಹೆಂಗಿದಳು ಹೆಂಗಿದಳು ನಿಮ್ಮ ತಂಗೆ, ರತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳು ನೋಡಿದ್ರೆ ಖುಷಿ ಆಯ್ತದೆ. ಅವ್ವ ಮಕ್ಳಂಗೆ ಎಷ್ಟು ಚೆನ್ನಾಗಿದೆ ಅತ್ತೆ ಸೊಸೆರು, ಹಂಗಲ್ವ ಬದುಕು ಬಾಳೋದು? ಹಾಂ, ಇವಳು ಹಂಗೆ ಗತ್ಕೆಟ್ಲ ಹೊಡಿ ಹಂಗೆ ಮಕನ ಏನು ಕಿಣ್ಣೆತ್ಕೊಂಡು ಏನೋ ಕಳ್ಕೊಂಡಳಂಗೆ ದುಡ್ಡು ಮಾಡ್ಕೊಂಡು ಕೂತ್ಕೊತಾಳೆ. ಯಾವ ಹೊತ್ನಲ್ಲೂ ಏನು ಹೊತ್ಲಲ್ವೇ ಹಿಂಗೆ ಇವಳು ಬುದ್ಧಿ ಕಲೆದವಳು. ಹಾಂ, ನಾನೇನೋ ಓಲಿ ಅಯ್ಯೋ ಬಿಡು ಸಿಕ್ಕಿಲ್ಲ, ನಾವು ಸೈಡ್ ಆಗದ ಬೆಳೆಯನ್ನ ಮುಂದಕ್ಕೆ ಬೆಳೆಸೋದ ನಮ್ಮ ಮಕ್ಕಳನ್ನ. ನಾವು ಸೈಡಲ್ಲೇ ಕೂತ್ಕೊಂಡು ಸಿಕ್ಕಿಲ್ಲ ಅಂದರೆ ಬತ್ತ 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 ನಮ್ಮ ತಲೆ ಮೇಕೆ ತಗೊಂಡು ಸದ್ರ ಕೊಟ್ಟಷ್ಟುವೇ. ನಾನು ಯಾಕೆ ಅಧಿಕಾರ ಕೊಟ್ಟೆ ನನ್ನ ಅವಳಿಗೆ? ಯಾಕೆ ಕೊಟ್ಟೆ? ಅಯ್ಯೋ ಬಿಡು, ನಮ್ಮ ಇಲ್ಲಿ ಗಂಟು ನನ್ನ ಯಜಮಾನ್ಕೆ ವಹಿಸ್ಕೊಂಡು ಸಾಕಾಗದೆ ಇನ್ಮೇಲೆ ನಿಮ್ಮದಾಗಿರೋದನ್ನ ನಾನು ಮಾಡಿದ್ರೆ ಇವಳು ನನ್ನ ಅಡಿಯಾಳು ಮಾಡ್ಕೊಂಡು ನನ್ನ ಕೇವಲವಾಗಿ ನೋಡ್ಕೊಂಡು ಇವಳು ಬಂದಲ್ಲ ಇವಳು. ನಾನು ಅಷ್ಟು ಮಾಡಿದ್ಕೆ ಏನು ಉಪಯೋಗ ಬತ್ತು? ಏನು ಉಪಯೋಗ ಬತ್ತು? ಅಲ್ಲ, ಏನೆಲ್ಲ ಉಪಯೋಗ ಬತ್ತು? ನೀನು ಒಂದು ದಿವಸ ಒಂದು ದಿವಸವ ನೀನು? ಹಾಂ, ನಮ್ಮ ಅವ್ವ ಅಲ್ವಾ, ನಾವು ಯಾಕೆ ಹೋಗೋದು ಊರು ಬಿಟ್ಟು ಅಂತಾನೆ ಬಿಟ್ಟು ಹೋದವನೀಗ ಕೆಲಸ ಮಾಡೋಕ್ಕಾಗ್ದಾನೆ ಬಂದಿದ್ದೀಯಾ?
ತಪ್ಪಾಯ್ತು ಕಣವ, ತಪ್ಪಾಯ್ತು ಅಂತ ಹೇಳ್ತಿಲ್ವಾ, ಸಂಸ್ಬಿಡು ನನ್ನ. ಆಯ್ತು ಬಿಡು, ಮೊದಲು ನಂಗೆ ಹೆಂಗೆ ಮುಗೀತದಂಗೆ ಮಾಡ್ಕೊ ಹೋಯ್ತೀನಿ.
ನೀನು ಮಾಡ್ಕೊಂಡು ಹೋಗೋದು ಬೇಡ, ಬಿಡೋದು ಬೇಡ. ಒಂದು ಕೆಲಸ ಮಾಡು, ಇಟ್ಟುನು ಅಷ್ಟೇ ನೀನು. ಇನ್ನು ಯಾವರನ ಯಾವ ಕೈಲೂ ನಿನ್ನ ಕೈಲೂ ಕೊಡಕ್ಕಿಲ್ಲ, ಅವಳ ಕೈಲೂ ಕೊಡಕ್ಕಿಲ್ಲ, ಮುಳುಗಿಸ್ಬಿಡ್ತಿದ್ದೀರಿ. ನಾನೇ ಯಾವಾರ ಮಾಡಿದ್ರೆ ಇನ್ನೂ 8 ಎಕರೆ ಜಮೀನು ತೆಗೇನು ಇಷ್ಟೊತ್ತಿಗೆ. ನಿಮ್ಗೆ ಯಾವಾರ ಕೊಟ್ಟು ಅದ್ಗೆಡ್ಸ್ಕೊಂಡೆ ನಾನು. ನೀನು ಎಷ್ಟು ಮಟ್ಟಿಗೆ ಯಾವಾರ ಮಸ್ತಿದಿ ಅಂತ ಈಗ ಗೊತ್ತಾಯ್ತು ಕತೆ. ಇನ್ನು ಯಾವ ಕೈಲೂ ಯಾವಾರ ಕೊಡಕ್ಕಿಲ್ಲ. ನಾನು ಇರೋ ಗಂಟ ನಾನು ನಿಮ್ಮ ಅಪ್ಪನೇ ಮಾಡೋದಾಗ್ಲಿ ಯಾವಾರವ.
ಯಾಕ್ಲ ಬಂದಿದ್ದಿ, ಯಾಕ್ಲ ಬಂದಿದ್ದಿ? ಓಲೆ ಎದ್ದಿ ಓಲೆ ದರ್ದ್ರು ಬಡ್ಡಿ ಎದ್ನೆ. ಓಹೋ, ಏನು ಇವನು ಸಂಪಾದನೆ ಮಾಡಿದ್ದ, ಇವನು ಇವ್ನು ಎರ್ತೀನಿವೆ ಎತ್ತಿ ಮಾತು ಕಟ್ಕೊಂಡು ಜಾಡಿ ಮಾತು ಕಟ್ಕೊಂಡು ಎತ್ತ ಹೂವು ಅಪ್ಪನ ಲೆಕ್ಕಕ್ಕಿಲ್ದಂಗೆ ಮಾಡ್ತಾರೆ ನೀನು. ಹಾಂ ಲೋಪರ್ ನನ್ನ ಮಗನೇ, ಹೋಗಿ ಗೇಯಕ್ಕಾಗ್ನಿಲ್ವೇನೋ ಅದಕ್ಕೆ ಬಂದವನೇ. ಸುಮ್ಮನಿರಪ್ಪ, ಬೈಬೇಡ ನೀನು. ನಾನು ತಪ್ಪಾಯ್ತು, ಇನ್ನು ಯಾವತ್ತು ನಾನು ಈ ಥರ ಕೆಲಸ ಮಾಡ್ಕೊಳಕ್ಕಿಲ್ಲ. ಆಯ್ತು ಸುಮ್ಮನಿರೀಗ. ಏ ಸೀಮ್ಗಿಲ್ದ ಎರ್ತಿರೋ ಇವ್ರಿಗೆ ಏನು ಯಾರು ಪಡಿಬಾರ್ದು ಎರ್ತಿರ್ ಪಡೆದ್ಬಿಟ್ಟವ್ರಲ್ಲ, ಅಕ್ಕಂಗೆ ವಾಲಾಡೋರೆ ಕಳ್ಕೊಳ್ಳೋದು. ಹೊಸಿಯ ಅದು ಬೋಸ್ತಾರೆ ಇಟ್ಕೊಳ್ಳೋದು ಕಲೀಲ್ಲ ಅವಳನ್ನ. ಮಿಕ್ ಮೀರಿ ಮಿಕ್ ಮೀರಿ ಹೋಯ್ತಾಳೆ, ಮಿಕ್ ಮೀರಿ. ನಮಗೆ ನಮ್ಮ ಮನೇಲಿ ನಮಗೆ ಊಟ ಇಲ್ಲ ಅಂದರೆ ಅವಳು ಇತ್ತಂಗೆ ಉಂಟ ಕೂತ್ಕೊಳಕ್ಕದ ತಂಗ್ಲನ್ನ ತಂಗ್ಲಿಟ ಏನು ಗಂಡ ನನ್ನ ನಾನು ಇರ್ತೀನಿ ಏನು ನಾಯಿ ಮನೆ ನಾಯಿಗಳು ಮಾಡ್ಕೊಬಿಟ್ಟಿದ್ದಿರಲ್ಲ ನೀವು. ತಪ್ಪಾಯ್ತು ಸುಮ್ಮನಿರಪ್ಪ, ಈಗಲೇ ನೊಂದು ಬೆಂದಿನಿ, ಇನ್ನೂ ಜಾಸ್ತಿ ಬೈಬೇಡ ನೀನು.
ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ?
ಸುಮ್ಮನಿರಿ ಅತ್ತಾಗೆ. ಏನಿಲ್ಲ, ಹಿಂಗೆ ಕರಗ್ ನಿಂತಿದ್ದಿ. ನೀರು ಇಟ್ಕೊಂಡು ಎಷ್ಟು ದಿವಸ ಆಯ್ತಲ್ಲ ನೀನು? ಎಷ್ಟು ದಿವಸ ಆಯ್ತು ನೀರು ಇಟ್ಕೊಂಡು? ನೀನು ಕುಲ್ಗಟ್ಟು ಬಾಯಲ್ಲಿ ಉಣ್ಣಾಕ ಏನು ಚರಂಡಿ ವಾಸನೆ ಹೊಡಿತಾ ಕೂತಿದೆಯಲ್ಲ? ಏನು ನೀರಿಗೆ ಕಾಯಿ ಊದಿದಳ ಇಲ್ವಲ್ಲ?
ಅಯ್ಯೋ, ಯಾವ ನೀರು ಈ ಕಡಿಲ್ಲ, ಏನು ಇಲ್ಲ ಕಂದ್ಬಿಡು.
ಅದಕ್ಕೆ ಇಷ್ಟು ಮಟ್ಟ ಗಮ್ಮಂತ ಇದೆಯೇ? ಹೋಗಿ ನೀರು ಕಾದ ಉಯ್ಕೋಲ, ಒಲ ಉಯ್ಕೋಲ ನೀರ. ಸೋಲಾರಲ್ಲಿ ನೀರು ಕಾದ ಒಲ ಉಯ್ಕೋಲ.
ಹ್ಞೂ, ಈ ಕತ್ತಿನ ಸುಮ್ಮನಿರವ.
ಹೋಗ್ ಹೋಗು, ಉಯ್ಕೋಗ್ ಮೊದಲು.
ಎದೋಲ, ಏನು ವಾಸನೆ ಹೊಡಿತಾ ಕೂತಿದ್ದೆ? ಉಯ್ಕೋಲ ನೀರ.
ಇನ್ನೇನು ಮಾತಾಡಬೇಡಿ, ಸುಮ್ಮನಿರಿ ಅತ್ತಾಗ ನೀವು. ನೀವೇ ನಂಗೆ ಅಷ್ಟು ಗಾತ್ರ ಕದರ್ಸಿರಿ.
ಅದ್ರಸ್ತಾನೆ ಪೂಸಿ ಮಾಡು ನೀನು. ಪೂಸಿ ಮಾಡಿ ಮಾಡಿ ತಲೆ ಮೇಲೆ ಕತ್ತಿಸ್ಕೊಂಡಿದ್ದು ಇವ್ರನ್ನ. ಎಲ್ಲಿ ಮಾಡ್ಬೇಕು ಅಲ್ಲಿ ಮುಡ್ಗತ್ ಕಲಿ. ಯಾವ ವ್ಯವಹಾರ ಕೊಡ್ಬೇಡ ಇವನ್ ಕೈಲಿ.
ಯಾವ ವ್ಯವಹಾರ ಕೊಡನೆ, ಯಾವ ವ್ಯವಹಾರನ ಕೊಡಕ್ಕೆ? ಅವಳು ಬಂದ್ರು ಅಷ್ಟೇ, ಇವನು ಬಂದ್ರು ಅಷ್ಟೇ. ಕೆಲಸ ಮಾಡ್ಕೋಬೇಕು, ಇಟ್ಟು ಉಣ್ಕೊ ಮನೆ ಇರಬೇಕು. ಅಷ್ಟು ಬಿಟ್ರೆ ಅವ್ರು ಯಾವ ವ್ಯವಹಾರ ಕೊಡನೆ? ಯಾವಾರ ಕೊಟ್ಟು ಆಯ್ತು, ಅವರಿಂದ ಅನುಭವಿಸಿ ಆಯ್ತು, ಇನ್ನೇನು? ಕೊಡಬೇಡಿ ಕೊಡಬೇಡಿ, ಯಾವ ವ್ಯವಹಾರನೂ ಯಾವಾರನೂ ಕೊಡಬೇಡಿ. ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋದಾದ್ರೆ ಏನೇನು ಮಾಡ್ಬೋದು? ನಮಗೆ ಇಟ್ಟಿಲ್ಲ ಅಂದಮೇಲೆ ನಾವ್ಯಾಕೆ ವ್ಯವಹಾರ ಕೊಡ್ಬೇಕು ಅವ್ರ ಕೈಗೆ? ಕೊಟ್ಬಿಟ್ಟು ಇಟ್ಟಿಲ್ಲ ನಿಂತ್ಕೊಂಡಾರ. ಯಾವ ವ್ಯವಹಾರನೂ ಕೊಡಬೇಡಿ, ಮಾಡಿ ನೀವು. ಎಲ್ಲ ಬಿತ್ತಮ್ಮ ನಾನು. ಅಯ್ಯೋ, ನಾವು ಇಲ್ಲಿ ಗಂಟ್ಲು ಮಾಡಾಯ್ತು ಯಾವಾರ. ಏನತ್ತಗೆ ಬಿಡು, ಮಾಡಲಿ ಅವ್ರೆ. ಅವ್ರು ಕಲಿಯೋದು ಯಾವಾಗ ಅಂತ ನಾವು ಬಿಟ್ಕೊಟ್ರೆ ನಮಗೆ ಇಟ್ಟಿಲ್ದಂಗೆ ಮಾಡಾರ ಇವರು. ಹೇಳ್ತೀರಿ, ಬಾಳ ಹೆಸ್ರು ಮಾಡ್ಕೊಂಡ್ರು ಒಂಚೂರು ಸಾರು ಬಿಡಂಗಿಲ್ಲ, ಒಂದು ಪೀಸ್ ಹಾಕಂಗಿಲ್ಲ. ಒಂದು ಹೊತ್ತಿಗೆ ಎರಡು ಪೀಸ್ ಹಾಕ್ಬಿಟ್ಟು ಒಂದು ಸಾರು, ಅದು ಅನ್ನಕ್ಕೂ ಸಾಲ್ಬೇಡ್ದು. ಇಟ್ಕೊಳ್ಸ್ಕೊಂಡು ಉಂಡ್ಬಿಟ್ಟು ಹೇಳ್ಬೇಕು, ಹಂಗೆ ಸಾರು ಬಿಡೋದು. ಏನಾರು ಅಪ್ನಟ್ಟಿಂದ ಹೊತ್ಕೊಂಡ್ ಅನ್ಕೊಟ್ಟೆ ಹಂಗೆಲ್ಲ ಮಾಡ್ಬಿಟ್ಟು ನನ್ನ ಎಷ್ಟು ಅಯ್ಯಪ್ಪ ಅನ್ಸೋಳ ಗೊತ್ತಾ? ನೆನ್ಸ್ಕೊಂಡ್ರೆ ಮೈ ಎಲ್ಲ ಉರ್ದೋಯ್ತದ ನನಗೆ. ಉರಿಯಕ್ಕಿಲ್ವ ಮತ್ತೆ ಮೈ? ಕ್ವಾಪ ತಕ್ಕಿಲ್ವಾ? ಕ್ವಾಪ ತಕ್ಕಿಲ್ವರು? ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಾಳೆ ಕಣ ಆಕಿ. ಅವಳುವೆ ಉಟ್ಕರ್ಬ್ಲು ಬುದ್ಧಿ ಕಲ್ತಾಳೆ, ಉಟ್ಕರ್ಬ್ಲು ಬುದ್ಧಿ ಅಲ್ಲ. ನಮ್ಮನ್ನ ಒಂದು ದಿವಸ ಕರೆದು ಬಾ ಅನ್ಸುದ್ಲೆ. ಬಾಚಿಕವ ಬಪ್ಪ ಅಂತಾರೆ ಅಪ್ಪನರೇ, ಯಾರು ಬೇಕಾಗಿಲ್ಲ. ತೊಡಗಲ್ ಬೈಲ್ ಮುನ್ನಾಕ. ಇನ್ಯಾವುದೇ ಅಧಿಕಾರನೂ ಕೊಡಬೇಡಿ ನೀವು. ಬಂದ್ರುವೆ ಬತ್ತಾಳೆ ಇವತ್ತ ನಾಳೆ ಇನ್ನೇನು ಬರ್ದಾನೆ, ಇನ್ನೇನು ಕೋತಾಳು, ಮುಂಚಿನ ಕೋತಾಳೆ ಕೂತ್ಕೊಂಡು. ಇವ್ನು ಗೊಂಸೆ ಎದ್ರಕ ಬಂದಾನೆ ಸೋಮ ಕಾಳು ಬಿದ್ದೋಗೋದ, ಕಾಳು ಬಿದ್ದೋಗನೆ ಇವನ್ ಕತೆ ಹೇಳಿ ನಿಮ್ಮ ಮಗ. ಅಲ್ಲಿ ಕಾಳು ಬಿದ್ದೋಗಿರೋದೆಯೇ, ಕಾಳು ಬಿದ್ದೋಗಿರೋದೆಯೇ.
ಮತ್ತೆ ಬುಂಡಮ್ಮನ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀರಿ.
ಹೋಗದ ಒಂದು ನಾಲ್ಕು ಬೋಂಡ ಕೊಡ್ತೀನಿ, ತಗೊಂಡೋಗಿ ಅಂದು ಹರಿಸ್ನೆರ್ತಿ, ಅದಕ್ಕೆ ಉಯ್ತಾವಳೆ.
ಹಾಂ, ಸರಿ ಸರಿ, ತಗೊಂಡು ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.